ಹಲೋ ಮಗ, ಏನ್ ಮಾಡ್ತಿದೀವ? ಏನಿಲ್ಲ ಕತಿ ಹೇಳವ, ಕುಂತೀನಿ ಕಣ. ಮಾದೇವ ಫೋನ್ ಮಾಡ್ತಿದಾರಂತಲ್ಲ, ಎತ್ತತಿಲ್ವಂತಲ್ಲವ, ಯಾಕೆ? ಏನು ಹೇಳು, ಯಾಕೆ ಎತ್ಬೇಕು? ಅಯ್ಯೋ ಮತ್ತೆ ಅವ್ರ ಮಾವ ಆಫೀಸ್ನುವೆ ಮನೆನುವೆ ಮಾದೇವನ ಹೆಸರು ಬರ್ದಿದಾರಂತಲ್ಲವ. ಹ್ಮ್ ಅದಕ್ಕೆ ಏನ್ ಮಾಡ್ಬೇಕು? ಅದಕ್ಕೆ ಅದೇನೋ ಹಾಲು ಉಕ್ಸಕ್ ಹೋಗೋದ ಅನ್ಬಿಟ್ಟು ಹ್ಮ್, ಅತ್ತೆಗೂ ಫೋನ್ ಮಾಡ್ತೇನೆ ಕಣಜ್ಜಿ, ಎತ್ತುತ್ತಿಲ್ಲ ಅಂತಂತಲ್ಲ. ಅವ್ವ ಹೋಗ್ಬಿಟ್ಟು ಬರೋದ ನೋಡಿ, ಇನ್ ಬರ್ನಿಲ್ಲ ಅನ್ಕೊಳಕಿಲ್ವಾ? ಅವ ನಿಜಕ್ಕೂ ನಿನ್ಗೆ ಮಾನ ಮರುವುದೇನೋದಿಲ್ಲ ಕಣವ. ಅಲ್ಲ ಕಣವ, ಏನ್ ನಾಟಕ ಆಡ್ತಿದ್ದೀನಿ ಅನ್ಕುಟ್ಟೆ? ಆ ಏನೋ ನಿನ್ಗೆ ಬಂದಿರೋ ರೋಗ ಅಲ್ಲ, ಹಂಗೆ ಹಿಂಗೆ ಅಂತ ಏನೇನೋ ಹೇಳ್ಬಿಟ್ಟು ನಿಷ್ಠುರ ಮಾಡ್ಬಿಟ್ಟು ಇವತ್ತು ನೋಡಿದ್ ನೀನು ಒಂದಾಗಿದೀಯಾ, ಅಲೇ ಬೆರ್ತ್ಕೊಬಿಟ್ಟ. ನೀನು ಸುಮಾರಾಗಿದ್ದಿ ಕಣವ, ಇದೇ ನಿಂಗೆ ತೊಟ್ಲು ಬುದ್ಧಿ ಕಲ್ತಿದ್ದಿ ನೀನು. ಮತ್ ನನ್ಗೆ ಅವ್ರು ಕಂಡ್ರೆ ಯಾಕಿಲ್ಲ, ಹಂಗೆ ಹಿಂಗೆ ಅನ್ಬಿಟ್ಟು ಏನೇನೋ ಹೇಳ್ದಲ್ಲವ, ಆಲೆ ಬೆರ್ಕೊಬಿಟ್ಟ. ಅಯ್ಯೋ ಮಗ, ಏನ್ ಮಾಡಿಯವ ಮಾದೇವ, ಏನಂದ್ರು ಕೇಳಲಿಲ್ಲ ಕಣ್ಣೆ, ಒಳ ಹಿಡ್ದ್ಬಿಟ್ಟ. ಹಿಂಗ ಆಡ್ತಿಲ್ಲ ಅನ್ಬಿಟ್ಟು ಇನ್ನೇನವ ಮಾಡೋದು? ಅವ್ರ ಮಕ್ಕಗಳು ಏನ್ ನೋಡ್ಬೇಕನೇ? ಮಗಿನ ಮಕ ನೋಡ್ಬೇಕು, ಮಾದೇವನ ಮಕ್ವ. ಪಾಪ ಅವ ಏನೋ ಹೊಸಿ ಆಸೆ ಮಾಡೋದವ. ಅಯ್ಯೋ ಅಜ್ಜಿ ಅಜ್ಜಿ ಅನ್ಕೊಂಡು ನಾನು ನಿನ್ ಗುಟ್ಲೆ ಸುತ್ತದೆ. ಬಾ ಮನೆ ಮಗ, ಹೋಗ್ಬಿಟ್ಟು ಬಂದ್ಬಿಡದ. ಅಯ್ಯೋ ನೋಡ್, ಮತ್ತೆ ಹೊಟ್ಟೆ ಉರಿ ಮಾಡ್ತಾಳೆ ಅನ್ಕೊಳಕಿಲ್ವ ಬವ್ವ? ಇಂದು ಮುಂದೆ ಕಟ್ಕೊಂಡ್ ಕೂತ್ಕೊಂಡ್ರೆ ಅದವ ಒಂದ್ ಮಾತು ಬರ್ತದೆ ಹೋಯ್ತದೆ. ಅವ ಇದ್ಯಾವ ನಾಟಕ ಆಡಿ ನೀನು? ಅವತ್ ನೋಡಿದ್ರೆ ನನ್ನ ಹಂಗ್ ನೋಡ್ಕೊತಾರೆ, ಹಿಂಗ್ ನೋಡ್ತಾರೆ, ನಾ ನಂಗೆ ಮನೇಲಿ ಒಂಚೂರುವೆ ನನ್ನ ನಿಗ ತಗೊಳಕಿಲ್ಲ ಅಂತ ಬೊಗಳ್ಬಿಟ್ಟು, ಆ ನನ್ಗೆ ಏನೇನೋ ಹೇಳಿ ತಲೆಗೆಡ್ಸ್ಬಿಟ್ಟು ಇವತ್ತು ಅವ್ರ ಕೊಟ್ಟು ನಾನು ಇಷ್ಟರಾಗಿವ್ನಿ, ನೀನ್ ಚೆನ್ನಾಗಿದ್ಯಲ್ಲ. ಈ ಬಂಗು ಕೇಳ್ದಾರೆ ನಿಂತಿತ್ತು ಅನ್ಕೊಟ್ಟೆ ನೀನು. ಯಾಕೆ ಹೇಳ್ದೆ ನೀನು? ಓ ಈ ನಾಟಕ ಆಡಕ್ ನಿಂತಿದ್ಯಾ ನೀನು? ಇಲ್ಲಿಂದ ಅಲ್ಗೆ ಅಲ್ಲಿಂದ ಇಲ್ಲಿಗೆ ಹೇಳದ್ಮೇಲೆ ಒಂದ್ ಸಮಯ ಇರ್ಬೇಕು ನೀನು. ಈ ತರ ಬುದ್ಧಿ ಕಲಿಯೋದಲ್ಲ. ಒಳ್ಳೆ ಚೆನ್ನಾಗ್ ಆಡ್ತೀಯ ಬಿಡು ನೀನುವೇ. ನೀನು ಒಳ್ಳೆಳಾಗಕ್ಕೆ ನಾವು ನಿಷ್ಠುರಾಗಕ್ಕವ. ನಾನು ನಿಂಗೆ ಬುದ್ಧಿ ಇಲ್ವ ನಿನ್ಗೆ? ಚೆನ್ನಾಗ್ ಕಲ್ತಿದ್ದಿ ಬಿಡು. ಅಲ್ಲ ಹಂಗೆ ಕಣವ ಹಿಂಗೆ ಕಣವ, ನಾಯಿ ನಂಗೆ ನೋಡ್ತಾ ಕೂತಾರ ಮನೇಲಿ ನನ್ನ ಹಂಗೆ ಹಿಂಗೆ ಅನ್ಬಿಟ್ಟು ನಾನ್ ನೋಡಿದ್ರೆ ನಿನ್ ಸೊಸೆಗೂ ನಿನ್ ಮಗನು ನಿಷ್ಠುರ ಮಾಡ್ಕೊಂಡಿವ್ನಿ. ಈಗ ನೀನೇ ಒಂದಾಗಿದೆಯಲ್ಲ, ಎಂತವಳು ಇರ್ಬೇಕು ಹೇಳು ಮತ್ತೆ. ನಿಮ್ ಕುಟ್ ಬತ್ತೀವಲ್ಲ, ನಮ್ಮ ಎಕಡ ತಗೊಂಡ್ ನಾವು ಹೊಡ್ಕೋಬೇಕು ನಾವು. ಹೋಗೋಗು, ನೀನು ಹೇಗೆ ತೆಗ್ ಬೆಂಕಿ ಅಕ್ಕ ಅಂದರು. ಓ ಒಳ್ಳೆ ಚೆನ್ನಾಗ್ ಕರಿತಾವಳೆ. ಹಾ ಒಂದ್ ಸಮಯ ಇರ್ಬೇಕು ಯಾವತ್ತಿದ್ರು. ಅದೇನು ಹೊಟ್ಟೆಗೆ ಅದೇನ್ ತಿಂದಿರೋ ಕಣೆ. ಅಲ್ಲ ಕಣವ, ಬುದ್ಧಿ ಇಲ್ವವ ನಿನ್ಗೆ? ಒಳ್ಳೆ ಚೆನ್ನಾಗ್ ಕಲ್ತಿದ್ಯಪ್ಪ. ಓ ನೀನ್ ಹಿಂಗ ಆಡೋದ್ಕೆ ಮತ್ತೆ ಹಿಂಗ್ ಜೋಲ್ ಜೋಲ್ ನಿಂತ್ಕೊಳಕ್ಕೆ ಆ ಅವ್ರ ಅಷ್ಟ್ ಕಲ್ಸೋದ್ ನಿನ್ಗೆ ಬುದ್ಧಿ. ಮಗ ನಾನು ಏನ್ ಮಾಡನೆ, ನಾನು ಏನವ ಮಾಡನೆ, ದೊಡವ ಬೇರೆ. ಆ, ನೀನು ಅಚ್ಚುಕಟ್ಟಾಗಿ ಮನೇಲಿ ನಗ್ ನಗಿತಾ ಇರ್ಲಿಲ್ಲ ಅಂದ್ರೆ ನಾನಂತೂ ಮನೆ ಬಿಟ್ಟು ಹೋಯ್ತೀನಿ ಅನ್ಕೊಂಡು ನಿಂತ್ಕೊಳ್ಳು ಕಣೆ. ಇನ್ನು ಏನ್ ಮಾಡನವ ಹೇಳು, ನಾ ಅಂತಾನೆ ಏನ್ ಮಾಡನೆ? ಅದಕ್ಕೆ ಅತ್ತಗೆ ಒಪ್ಕೊಂಡು ಮಗ ಆ, ಇದ್ದೆ ಕಣವ. ಓ, ಇನ್ನು ದೊಡ್ಡವನ್ ಮತ್ತೆ ತೆಗ್ದಾಕಿದ್ರೆ ಇನ್ನು ಕೋಪ ಮಾಡ್ಕೊತಾಳೆ ಅನ್ಬಿಟ್ಟು ನಾನೇ ಮಾದೇವನ್ ಮಾತಾಡ್ತೆ. ಹಂಗುವೆ ಮಗ ಮಾದೇವ, ಆ, ಬಿಡು, ಆ, ನಿನ್ ಬ್ಯಾಡ್ದ ಒಂದು ಇನ್ಯಾಕೆ ಮನೆ ಪತ್ರ ಆಮೇಲೆ ಆಫೀಸಿನ ಪತ್ರ ಎಲ್ಲ ತಗೊಂಡೋಗಿ ವಾಪಸ್ ಕೊಡ್ತೀನಿ ಅಂತ ನಿಂತಿತ್ತು ಕಣೆ. ಅಯ್ಯೋ ನೋಡು, ನನ್ನ ಮೇಲೆ ಹೊಸಿ ಆಸೆ ಆಗಿದ್ದದ, ಸುಮ್ಮನಾಗ ಆಡೋದು ಕಣವ. ಅಯ್ಯೋ ಅವಕ್ಕೆಲ್ಲ ಕಟ್ಕೊಂಡ್ರೆ ಅದದ ಮನೆ ಮೇಲೆ ಒಂದು ಮಾತು ಬರ್ತದೆ ಹೋಯ್ತದೆ. ಆ, ಬಾ, ಆ, ಅತ್ತೆ ಫೋನ್ ಮಾಡ್ತೀನಿ ಮಾಡ್ತೀನಿ ಅನ್ಕೊಂಡು ಹೊಸಿ ಸತಿ ಮಾಡ್ತಾ ಒಂದು ಸತಿ ಮಾಡದೆ ಫೋನ್ ಎತ್ತದನೆ. ಹೆಂಗ ಆಡೋದು ಚಂದ ಬಾವ ನೀನು. ಬಾ ಮಗ ಬಾಣೆ. ಅಯ್ಯೋ ಬಾಣೆ, ನಮ್ದು ತಮ್ದು ಅನ್ನೋದು ಬಿಟ್ಟದ ನಿಮಗ. ಅವ ಮಡ್ಗು ಬಾಯಿ ಮುಚ್ಕೊಂಡು ಇನ್ನೊಂದ್ಸತಿ ಹಂಗೆ ಹಿಂಗೆ ಅನ್ಕೊಂಡು ಏನಾರು ಹೇಳಕ್ ನನ್ ಕುಟ್ ಬಂದ್ಬಿಟ್ರೆ ಮಾತ್ರ ನೀನು ನೀನು ಸುಮ್ಮನೆ ಬಿಡಕ್ಕಿಲ್ಲ. ಈಗ ನಿಷ್ಠುರ ಮಾಡ್ಬಿಟ್ಟು ನಮ್ಮನ್ನ ಹೆಂಗೋ ನಾವು ಚೆನ್ನಾಗಿರೋ ನಿಷ್ಠುರ ಮಾಡ್ಬಿಟ್ಟು ನೀನು ಇವತ್ತು ನೀನೇ ಬೆರ್ಕೊಂಡ್ ಕುಂತಿದ್ಯಲ್ಲ.
ಆ ನಾನು ತಲೆ ಹಾಕಿದ್ದು ತಪ್ಪಾಯ್ತಾ? ತಲೆ ಹಾಕಿ ತಪ್ಪಾಯ್ತು. ಈಗ ನಿನ್ ನಿನ್ ನಿನ್ನ ಮಾತನ್ನ ಅರ್ಥ ನೋಡಿದ್ರೆ ಹಂಗೆ ಆಯ್ತು. ಲೆಕ್ಕಕ್ಕೆ ತಗತ್ತಿಲ್ಲ ನನ್ನ, ಹಂಗೆ ಹಿಂಗೆ ಅಂತ ಏನೇನೋ ಹೇಳ್ಬಿಟ್ಟು ನೀನು ಇವತ್ತು ನೀನು ಒಳ್ಳೆಯವಳಾಗೋಳು, ನಾವು ಕೆಟ್ಟವರಾಗಾರಲ್ವಾ? ಅವ್ವ ಅವ್ವ, ಯಾವ ಥರ ನಾಟಕ ಕಲ್ತಿದ್ಯವ ನೀನು? ನಿನ್ನ ನಂಬ್ಕೊಂಡು ನಾನು ಯಾಕವ ಇಷ್ಟರ ದೇವ್ರ ಕುಟೆ? ಹಾಂ, ನಿನ್ನ ನಂಬ್ಕೊಂಡು ನಾನು ನಮ್ಮ ಅವ್ವನ್ಗೆ ಹಿಂಗೆಲ್ಲ ಮಾತಾಡೋರಲ್ಲ ಅಂದ್ಬಿಟ್ಟು ನಾನು ಅದಕ್ಕೆ ಕೊಟ್ಟು ಜಗಳ ಆಡ್ದೆ, ಅಣ್ಣನ ಕೊಟ್ಟು ಜಗಳ ಆಡ್ದೆ. ಈಗ ನಾವು ಯಾವ ಮಕ ಹೊತ್ಕೊ ಬರೋನೆ? ನಿಂಗೇನೋ ಮಾನ ಮರೋದಿಲ್ದನೇ ನಿಂತಿದೀಯ ಅಂದ್ರೆ ನನಗೂ ಇಲ್ವ ಮಾನ ಮರೋದಿ? ನೀನು ಒಳ್ಳೆ ಚೆನ್ನಾಗಿ ಬುದ್ಧಿ ಕಲ್ತಿದ್ದಿ ಕಂತ ಬಿಡು. ನೋಡವ, ಇವತ್ತಿಗೆ ಕೊನೆ, ಇನ್ನೊಂದ್ಸತಿ ಯಾವ್ದು ಕಾರ್ಯ ಅದಕ್ಕೆ ಬಣೆ ಇದಕ್ಕೆ ಬಣೆ ಮಗ ಅನ್ಕ ಕರ್ಗಿರ್ದು ಮಾತ್ರ ನಾನು ಮಾತ್ರ ಸುಮ್ಮನೆ ಇರಕ್ಕಿಲ್ಲ. ನಾನು ಹೇಳಿನಿ ನೀನು ಯಾವ ಕಾಲಕ್ಕೂ ಬರೋಕ್ಕೂಲ ನಿಮ್ಮ ಮನೆಗೆ. ಅಣ್ಣನಿಗೂ ಫೋನ್ ಮಾಡಿದೆ, ಅಣ್ಣನಿಗೂ ಅವನಿಗೂ ಬೋದೀನಿ, ಇನ್ನೊಂದ್ಸತಿ ನಾನು ಬರೋಕಿಲ್ಲ ಅಂದ್ಬಿಟ್ಟು. ಅಲ್ಲ, ನಮ್ಮ ನಮ್ಮ ನಿಷ್ಠುರ ಮಾಡ್ಬಿಟ್ಟು ನೀನು ಒಳ್ಳೆ ಹಿಂಗೆ ಚೆನ್ನಾಗಿ ಆಡ್ತೀಯ ಬಿಡು, ಬುದ್ಧಿ ಚೆನ್ನಾಗಿ ಕಲ್ತಿದೀಯೇ, ಹಾಂ ಹಂಗೆ ಕಣವ ಹಿಂಗೆ ಕಣವ ಅಂತ ಏನೇನೋ ಹೇಳ್ಬಿಟ್ಟು ಹೊತ್ಕೊಂಡ್ ಕರ್ಕೊಂಡು ನನಗೂ ಹೊಟ್ಟೆ ಉರಿಯಕ್ಕಿಲ್ವಾ? ಅಯ್ಯೋ ನಮ್ಮ ಅವ್ವನ್ಗೆ ಹಿಂಗೆಲ್ಲವ ಕಿರುಕುಳ ಕೊಡ್ತಾರಲ್ಲ ಅಂದ್ಬಿಟ್ಟು ನಾನು ಹೋಗಿ ಅವ್ರಿಗೆ ಮಾತಾಡ್ಬಿಟ್ಟು ಈಗ ನೀನು ಒಳ್ಳೆಳ್ಳಾಗೋಳು, ನಾನು ಕೆಟ್ಟವಳಾಗೋಳು ನೋಡು ಎಷ್ಟು ಮಟ್ಟಿಗಿದದು ಅಂತ. ಅವ್ವ ಭಾಳ ಇದಕ್ಕಂತ ಹೋಗು ನೀನು. ನಿನ್ ಮಾತ ಕಟ್ಕೊಬಿಟ್ರೆ ಮನ್ಗಳು ಉಳ್ಕೊಂಡವ. ಹೊಸ ನ್ಯಾಯವಾಗಿ ಬುದ್ಧಿ ಕಲಿ ನೀನು. ಅಲ್ಲ, ಹಂಗ್ ಸರಿ ಆಗೋಳು ನೀನು. ನನಗೆ ಕೇಳ್ಬೇಕಾಗಿತ್ತು ನೀನು, ನನ್ಗೆ ಕವ ಹೇಳ್ಬೇಕಾಗಿತ್ತು ನೀನು. ಆ ಹೇಳೋಂಥದ್ದು ಏನಿತ್ತು ನೀನು? ಹಿಂಗ್ ಸರಿ ಮಾಡ್ಕೊಳ್ಳ, ಆಗ್ಲೇ ಸರಿ ಮಾಡ್ಕೊಳ್ವೆ ನೀನು. ನನಗೆ ಕೇಳ್ದೆ ಯಾಕೆ ನಾವು ಜಗಳಾಡ್ಲಿ ಅಂತವ? ಹೋಗೋಗು, ನೀನು ಯೋಗ್ಯತೆಗೆ ಏನಾರು ಅಂದರು ಥೂ, ನೀನು ಇಂಥವಳು ಅಂತ ಗೊತ್ತಿತ್ತಿಲ್ಲ ನನಗೆ. ಅಲ್ಲ, ಮಾನ ಮರೋದಿಲ್ವ? ನೆನ್ನೆ ತಾನೇ ಮನೆ ತಾನೆ ಜಗಳಾಡ್ಕೊಂಡು ನಿಂತಿದ್ದೆ. ಈಗ ಆಲೆಯ ಹೋಗದ ಬಾ ಹಾಲು ಉಕ್ಸಕ್ಕೆ ಅಂತ ಕರಿತಾ ಇದೆಯಲ್ಲ ನೀನು. ಎಷ್ಟ್ರ ಮಟ್ಟಿಗಿರ್ಬೇಕು ಹೇಳು ಮತ್ತೆ ನೀನು. ಉಕ್ಸ್ಬೇಕು ಉಕ್ಸ್ಬೇಕು ಹಾಲ. ಇನ್ನು ಎಕಡ್ದೆ ತಿನ್ನಿಲ್ಲ ಅಂದಿದ್ರೆ ಅವ್ರ ಕೈಯಿಂದ ಇನ್ನೂ ಅಡುವೆ. ಅವ್ರ ಕೈಲಿ ಬಾಯ್ಲಿ ಅಂತ ಮಾತ್ಕೊಳ್ಳಲ್ಲ, ಎಕಡ ತಕ ಹೊಡ್ದಂಗೆ ಮಾತಾಡ್ತಾರೆ. ಅದ್ರ ಮಧ್ಯದಲ್ಲಿ ನೀನು ಈ ಥರ ಎಲ್ಲ ಆಡ್ತೀಯ ಅಂತ ನನ್ಗೆ ಗೊತ್ತಿತ್ತಿಲ್ಲ ಕಣವ. ಇವತ್ತಿಗೆ ಕೊನೆಯವ, ಇನ್ಯಾವತ್ತಾರೆ ಹಂಗೆ ಕಣೆ ಮಗ ಹಿಂಗೆ ಕಣೆ ಮಗ ಅಂತ ನೀನು ಒಪ್ಸಕ್ ಗಿಪ್ಸಕ್ ಬಂದ್ರು ಮಾತ್ರ ನಾನ್ ಮಾತ್ರ ಕೆಟ್ಟ ಮನ್ಸಾಗ ಹೋಯ್ತೀನಿ. ಹಿಂಗಂತವಳಲ್ಲ ಅಂದ್ರು ಸಿಕ್ಕಿಲ್ಲ ನೀನು. ಅಲ್ಲ ಕಣೆ ಮಗ, ಇನ್ನೇನವ ಮಾಡಕ್ಕಾದದು? ಅವನ್ನ ನಿಮ್ಮ ಅಣ್ಣನು ನಿಮ್ಮ ಎತ್ಕೆನು ಬಿಸಾಕು ಮಗ, ಅವ್ರ ಲೆಕ್ಕ ತಕಬೇಡ. ಅವ್ವ ಇದನ್ ಮಕ ನೋಡ್ಬೇಕಲ್ವವ್ವ, ಮಾದೇವ ನನ್ನೇ ಕೋರ್ಕತಾನೆ. ಯಾವ್ದೊಂದಕ್ಕೂ ಒಸಿ ಆಸೆ ಮಾಡೋಣ, ಒಸಿ ಕೋರ್ಕಂದನ ಹೇಳು. ಈಗ ನೀನು ಒಪ್ನಿಲ್ಲ ಅಂದ್ರೆ ನಾನು ಪತ್ರ ತಗೊಂಡೋಗಿ ವಾಪಸ್ ಕೊಟ್ಬಿಡ್ತೀನಿ ಅಂತ ಅಂತ ಕುಂತವ್ನಿ ಅಂದ್ರೆ ಎಷ್ಟು ಇಷ್ಟಪಟ್ಟನು ಅಂತ ನೀನೇ ಅರ್ಥ ಮಾಡ್ಕೊ. ಆ ಅವ್ವ ಈಗ ಬಾಯ ಮುಚ್ಕೊಂಡು ಸುಮ್ಮನೆ ಇದ್ಬಿಡು ನೀನು. ನನ್ನ ಕೈಲಿ ಆಮೇಲೆ ನನ್ನ ನಾನು ನೀನು ಜಗಳಾಡ್ಬೇಕಾಯ್ತದೆ. ಈಗ ಅವ್ರು ಜಗಳಾಡಿರೋದಲ್ಲ, ನಾನು ನೀನು ಜಗಳಾಡ್ಬೇಕಾಯ್ತದೆ. ಹೇಳ್ತೇವೆ ಕೇಳ್ಕೊಬಿಡು. ಏನು ಅವತಾರ ಆಡ್ತಿದೀವ ನೀನು? ಆ ಎಲ್ಲರೂ ನೀನೇ ಮಾತಾಡ್ತೀಯಲ್ಲ ನೀನು. ನಾನು ಇರಕಿರ ಕಣವ, ಹಂಗೆ ಕಣವ ಹಿಂಗೆ ಕಣವ, ಹಿಂಗ್ ಕಿರುಕುಳ ಕೊಡ್ತಾರೆ ಹಂಗ್ ಕಿರುಕುಳ ಕೊಡ್ತಾರೆ ಅಂತ ನೆನ್ನೆ ತಾನೇ ಬೊಗಳಿದೀಯೇ. ನೆನ್ನೆ ತಾನೇ ನಾನು ಅವರು ಜಗಳಾಡ್ಕೊ ಬಂದಿವಿ, ಇವತ್ತು ಆಲೆ ಚಂದಾಗಿ ನಿನ್ನ ನಾಟಕ ಆಡ್ತಾ ಕುಂತಿದೀಯಲ್ಲ.
ಬರಕಿಲ್ವಾ ಹಂಗಾರೆ? ಬರಕಿಲ್ವವ? ಏನ್ ಹೇಳನೆ ನೋಡಿಲಿ ಮಗ ಹಂಗೆ ಹಂಗ ಅಂತ ಇದ್ದ ಕಣವ. ಕೊಡಣ, ಒಳಗಿವ್ನಿ ನಾನು, ರೂಮಲ್ಲಿ ಇವ್ನಿ, ಹಾಲಲ್ಲಿ ಕುತ್ಕೊಂಡು ಫೋನ್ ಮಾಡ್ತಿದ್ದ. ಕೊಡನವ, ಮಾತಾಡಿಯಾ? ಮಾತಾಡಿ ಮಗ. ಏನನ್ನು ಗೊತ್ತಾ? ಆ, ಮತ್ತೆ ಒಂಚೂರು ಕೆಲಸ ಅದೇ ಅಂತ ಹಂಗನ್ನು. ಏ ಮುಚ್ಚ ಬಾಯ, ನಾನು ಮಾತಾಡಕ್ಕಿಲ್ಲ ನಾನು. ಓ, ನೀನು ಹೇಳ್ದಂಗೆಲ್ಲ ಕುಣಿಯಕ್ಕಾಕಿಲ್ಲ ನಾನು. ನಾನೇನು ಮಾತಾಡೋಣ ಅನ್ಕುಟೆ? ಹಾ, ಏನ್ ಮಾತಾಡನೆ? ಅಯ್ಯ, ಹೋಗ್ ಹೋಗು. ನಿನ್ಗಾರ ಮಾನ ಬರೋದಿಲ್ಲ ನಿಂತ್ಕತಿ. ನಮ್ಗವೆಲ್ಲ ಆಯ್ಕಿಲ್ಲ ನನಗೆ. ಹೇಳ್ಗಿಳ್ಬೇಡ ನೀನು ಮಾತ್ರ. ಏನ್ ನನಗೆ ನನಗೆ ತಾಳ್ಮೆ ಪರೀಕ್ಷೆ ಮಾಡ್ತಿದ್ಯ ಹೆಂಗೆ ನೀನು? ಓ, ನೀನು ಹೇಳ್ದಂಗೆ ಹೇಳ್ದಂಗೆಲ್ಲ ಕುಣಿತೀನಿ ಅನ್ಕೊಬಿಟ್ಟಿದ್ದೀಯ ನೀನು. ಸರಿ ಕಂದ್ಬಿಡು, ಒಳ್ಳೆ ಹೆಂಗ್ಸು ನೀನುವೇ. ಇದೇ ನಾಟಕಗಳೆಲ್ಲನೂ ನಮ್ಗೆ ಆಡಕ್ ಬರಕಿಲ್ಲ. ನೀವು ಆಡಿ ಆಡಿ ಅಭ್ಯಾಸ ಆಗಿರೋಕೆ ಹಿಂಗೆ ಆಡ್ತಾ ಇದೀರಿ. ನೀವು ಆಡಿ ನಾಟಕ, ನಮ್ಗೆ ಆಡಕ್ ಆಯ್ಕಿಲ್ಲ ಕಡವ. ಸುಮ್ಮನೆ ನನಗೆ ಫೋನ್ ಗಿನ್ ಮಾಡ್ಬೇಡ ನೀನು. ಸರಿ ಬಿಡು, ಸರಿ ಬಿಡು. ಕೆಲಸ ಆಯ್ತದ ಹಂಗಾರೆ. ಆ, ಸರಿ ಬಿಡು. ಮನೆವ ಕೆಲಸವಂತೆ ಕಣಪ್ಪ. ಆ, ಅತ್ತೆಗೆ ಕೆಲಸವಂತೆ.
ಅಜ್ಜಿ ಕೊಡು, ಮಾತಾಡ್ತೀನಿ. ಕೊಡಜ್ಜಿ, ಮಾತಾಡ್ತೀನಿ ಅತ್ತೆ ಕುಟೆ.
ಹಲೋ ಮಗ, ಅಲ್ಲ ಯಸದಿ ನೋಡಿ, ಮಾದೇವ ಮಾತಾಡ್ತಾ ಅಂತ ಕೊಡ್ತೀನಿ, ಮಾತಾಡು.
ಹಲೋ ಅತ್ತೆ, ಚೆನ್ನಾಗಿದ್ದೀರಾ?
ಹ್ಞೂ ಹ್ಞೂ ಚೆನ್ನಾಗಿ ಕಣಪ್ಪ, ಹೇಳು.
ಓ, ಅತ್ತೆ ಬರುತ್ತೆ ಮೈಸೂರು ಮನೇಲಿ ನಮ್ಮ ಅವ್ರ ಮನೆ ಬರ್ತಾರಲ್ಲ ನನ್ನ ಹೆಸ್ರಿಗೆ, ಆ ಮನೆಗೆ ಹೋಗಿ ಒಂಚೂರು ಆರೋಗ್ಯ ಬರೋದಂತ ಹೋಯ್ತೇವಿ, ಬನ್ನಿ.
ಇಲ್ಲ ಇಲ್ಲ ಇಲ್ಲ, ಕೆಲಸ ಅದೇ ಕಣಪ್ಪ. ತಣ್ಣೆ ಗೆಜ್ಜೆ ಬಿಡಿಸ್ಬೇಕು, ನಲಿಕೆ ಆಳ್ಗಳಿಗೆ ಹೇಳ್ಕೊಬಿಟ್ಟಿವಿ. ಇಲ್ಲ ಕಣ್ಬಿಡು, ಬರೋಕಾಯ್ಕಲ್ಲ. ಇನ್ನೊಂದ್ಸತಿ ಯಾವಾಗಾರ ಹೋಗ್ಕಾಯ್ತದ ಬಿಡು. ಆ, ಸರಿ ಕಣಪ್ಪ. ಯಾಕೋ ಫೋನ್ ಸರಿಯಾಗಿ ಕೇಳಿಸ್ತಾ ಇಲ್ಲ. ಮಡ್ಗನ?
ಅತ್ತೆ ಚೆನ್ನಾಗಿ ಕೇಳಿಸ್ತದೆ ಕಂತೆ, ಬತ್ತೆ ನೀನು ಬತ್ತೆ.
ಆ, ಇಲ್ಲ ಕಣ್ಬಿಡು. ಅವ್ವ ಇಲ್ಲ?
ಆ, ಇಲ್ಲ, ಅದೇ ಕೊಡ್ತೀನಿ, ಮಾತಾಡು ಅಜ್ಜಿ, ತಗೋ.
ಅವ್ವ, ಎಲ್ಲಿದ್ದಿ? ರೂಮಿಗೆ ಬವ ಇಲ್ಲಿ ರೂಮ್ಗೆ. ಹೇಳವ ಮಗ, ನೋಡ್ದ ಮಗ ಹೆಂಗ್ ಕರ್ದನು ಬಾಣೆ. ನಿನಗೆಲ್ಲ ಮಾನ ಮರೋದಿಲ್ವೇನೋ? ನಿನ್ಗೆ ಎಷ್ಟ್ ಸತಿ ಹೇಳ್ದೆ ಕೊಡ್ಬೇಡ ಅಂತ. ಏನು ಹೇಳಿದ್ರೆ ಹೆಚ್ಚು ಮಾಡ್ತೀಯಲ್ಲ. ಇನ್ನೊಂದ್ಸತಿ ಫೋನ್ ಗಿನ್ ಮಾಡು ನಿನ್ಗೆ, ಆಮೇಲೆ ಹೇಳ್ತೀನಿ ಸರಿಯಾಗಿ ನಿನ್ಗೆ. ಯಾವಾಗ್ಲೂ ಸರಿಯಾಗಿ ಇಳ್ಸಿಲ್ವಲ್ಲ ನಿನ್ಗೆ, ಅದಕ್ಕೆ ಹಿಂಗೆ ಆಡ್ತಿದ್ದಿ ನೀನು. ಮಡ್ಗವ ಸುಮ್ಮನೆ ಫೋನ. ಹಂಗಲ್ಲ ಕಣವ, ಹಂಗಲ್ಲ ಮಗ, ಹಂಗಲ್ಲ ಕಣವ. ಹಂಗೂ ಇಲ್ಲ ಹಿಂಗೂ ಇಲ್ಲ, ಮಡ್ಗವ ಫೋನ. ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.